ಹೌದು.
ಹಾಲು ಹೆಂಗ ಬಂದವ ಇನ್ನೊಂದು ಮಾತು ಕೇಳ್ರಿ. ಆಗಲೇ ಒಂದು ಮಾತು ಉದಾಹರಣೆ ಹೇಳಿದ ಆತು ಋಷಿ ಅನಸೂಯ ದೇವಿದ.
ಓಕೆ.
ಇನ್ನೊಂದು ಮಾತು ಹೆಂಗದ ಅಂದ್ರ, ಯಾವ ನನ್ನ ಚಿಂಚಲಿ ಮಾಯವ್ ರಾಯಬಾಗ ತಾಲೂಕು ಬಗ್ಗೆ ಚಿಂಚಲಿ ಊರಾಗ ನೆನೆಸಿದಂತ ಚಿಂಚಲಿ ಮಾಯವ ಏನ್ ಮಾಡ್ಯಾಳ ಅಂದ್ರ, ವಿಷ್ಣುನ ಮಾಯದಿಂದ ಬಂದ ಮಾಯಕನ ಅವತಾರ ತೊಟ್ಟ ಎದಿ ಹಾಲು ಯಾರಿಗೆ ಕುಡ್ಸ್ಯಾಳ್ರಿ ಗುರುಗಳ?
ಹೆಂಗ? ಹಾ ಮಾಯಕ್ಕ ಏನ್ ಮಾಡ್ಯಾಳು? ಯಾರು ಕುಡಿಸಿಡ್ರಿ?
ಈ ಕಡೆ ಮಂದಿ ಬಾಳ ಮಾರ್ಗ ಕೇಳ್ತೀರಿ, ಯಾರಿಗೆ ಕುಡ್ಸ್ಯಾಳ್ರಿ ಮಾಯವ ಎದಿ ಹಾಲ?
ಹಾ, ಪಾಪ ನೀವು ಹೇಳ್ರಲ್ಲ ಮತ್ತ ಅವ್ರ ಅವ್ರ
ಏ ಗೊತ್ತತಿ ಅಜ್ಜಗಳಿಗೆ,
ಅವ್ರು ಕೇಳಿಲ್ಲ ನಿಮ್ಮನ್ನ.
ಮಾಯಕ್ಕ ಹಾಲು ಕುಡ್ಸ್ಯಾಳ್ರಿ ಯಾರಿಗೆ?
ಹಾ
ಮಾಯಕ್ಕಿದ್ದಕ್ಕೆ ಎದಿ ಹಾಲ ಯಾರಿಗ ಕುಡ್ಸ್ಯಾಳ ಅಂದ್ರ ಬೀರ ದೇವ್ರಿಗೆ ಹಾಲು ಕುಡ್ಸ್ಯಾಳ, ಎದಿ ಹಾಲು ಉಣಸ್ಯಾಳ.
ಹಾ ಹಾ ಹೌದು.
ಯಾಕಂದ್ರ
ತಾವಿಡಕ್ ಬಂದನು
ತಿಳಿಯಲಿ ಜನದಾಗ
ಬಂದಿ ಬಾರೋ ನೀ ಹುಡುಗ, ನಿಂದು ತಿಳಿಯಲ್ಲ ಜನದಾಗ.
ಬಂದದಿ ಬಾರೋ ನೀ ಹುಡುಗ, ನಿಂದ ತಿಳಿಯಲಿ ಜನದಾಗ.
ಬಂದಿ ಬಂದಿ ಬಾರೋ ನೀ ಹುಡುಗ, ನಿಂದು ತಿಳಿಯಲ್ಲ ಜನದಾಗ.
ಹಲೋ ಮಂದ್ಯಾಗ ಮಾಡಬೇಡರಿ ಸೋಗ, ನಿಂಬದು ತಿಳದೈತಿ ನನಗ.
ನನಗ
ಮಂದ್ಯಾಗ ಮಾಡಬೇಡರಿ ಸೋಗ, ನಿಂಬದು ತಿಳದೈತಿ ನನಗ.
ಬಂದಿ ಬಾರೋ ನೀ ಹುಡುಗ, ನಿಂದು ತಿಳಿಯಲ್ಲ ಜನದಾಗ. ಬಂದಿ ಬಂದಿ ಬಾರೋ ನೀ ಹುಡುಗ, ಏನು ನಿಂದು ತಿಳಿಯಲ್ಲ ಜನದಾಗ. ಮಂದ್ಯಾಗ ಮಾಡಬ್ಯಾಡರಿ ಸೋಗ, ನಿಮ್ಮದು ತಿಳದತ್ತೆ ನನಗ. ಜನದಾಗ ಮಾಡಬ್ಯಾಡರಿ ಸೋಗ, ನಿಮ್ಮದು ತಿಳದತ್ತೆ ನನಗ.
ಜಂಬಿಗೆ ಹೊರಗ ಕೋಡ್ಯಾರ ಕೇಳ ತಮ್ಮ ನನ್ನ ತಾಯಿ ಬಾಳ
ಬಾಗ
ಕೂಡಿಯದ ಮಂದ್ಯಾಗ ಆಡಿ ಹೇಳತ್ತೀವ ತಾಯಿಯ ಕತಿ ಬಾಗ.
ಕತಿ ಬಾಗ.
ನೀನು ಬರಬ್ಯಾಡ ಮೈ ಮ್ಯಾಲ ಹಜಾನ ಕುಂತಾರ ಸಬದಾಗ.
ನೀನು ಬರಬ್ಯಾಡ ಮೈ ಮ್ಯಾಲ, ಜನ ಕೊಂತಾರ ಸಬದಾಗ.
ನೀನು ಬರಬ್ಯಾಡ ಮೈ ಮ್ಯಾಲ ಜನ ಕುಂತಾರ ಸಬದಾಗ.
ನೀನು ಬರಬ್ಯಾಡ ಮೈ ಮ್ಯಾಲ, ಜನ ಕುಂತಾರ ಸಬದಾಗ.
ಕುಣಿ ಬ್ಯಾಡ ಕೋತಿಯಂಗ ಸಬದಾಗ ಹೇಳ್ಬೇಕ ಚಂದ.
ಚಂದಂಗ.
ಕುಣ್ಣಿ ಬ್ಯಾಡ ಕೋತಿಯಂಗ ಸಬದಾಗ ಹೇಳ್ಬೇಕ ಚಂದಂಗ.
ಗಿಡ್ಡ ಸೈಕಲ್ ಹತ್ಯಾನ, ಕನ್ನಡ ಸಾಲಿಗೆ ಹೊರಟಾನ. ಗಿಡ್ಡ ಗಿಡ್ಡ ಸೈಕಲ್ ಹತ್ಯಾನ, ಕನ್ನಡ ಕನ್ನಡ ಸಾಲಿಗೆ ಹೊರಟಾನ. ಗಂಟಿ ಹೊಡೆದ ಹೊಡಿತಾನ, ನನ್ನ ನೋಡಿ ಮೂಗ ಮುರಿತಾನ. ಗಂಟಿ ಹೊಡೆದ ಹೊಡಿತಾನ, ನನ್ನ ನೋಡಿ ಮೂಗ ಮುರಿತಾನ.
ಗಂಡ ಎತ್ತ ಬ್ಯಾಡ ಹುಡುಗ ತಿಳಿದೈತು ನಿನ್ನ ಸ್ವ
ಸೋಗ
ತಿಳಿಯಲಾರದ ಒದರ್ಯಾಡ ಬ್ಯಾಡ ಜಂಬಿಗೆ ಊರ.
ರಾಗ.
ಅದಕ್ಕಮ್ಮ
ಏನಾಯ್ತವ?
ತಾಯಿ ಅಂತಕ್ಕಂತಕಿ ಹೆಂಗ ದೇವ್ರಾಗ್ಯಾಳ ಅಂದ್ರು.
ಹೆಂಗ? ಹಾ, ಹೆಂಗ
ಆಮೇಲತ್ತ ಹೆಂಡ್ತಿ ಅದಕ್ಕೆ ದೇವ್ರ ಆಗ್ಯಾಳೋ ಇಲ್ಲೋ ತಿಳಿ ಕೇಳಿ ಹೋಗ್ಯಾರ.
ಸಂಶಯ ಬಂದೈತೆ ಅವ್ರಿಗೆ.
ಕುತ್ತಂತ ಇದರ ಕೇಳಿರಿ ಕಾಕ, ಬರೀ ಫೋನ್ ಹಿಡ್ಕೊಂಡ್ ಕುಂದ್ರಬೇಡ, ದೂರ ಹೊಂಟೈತೆ ಕಡೆ.
ಹಾ, ಕಿಶಾ ಹಾಕಪ್ಪ, ಕಿಶಾ ಹಾಕ.
ಇರ್ಲಿ ಇರ್ಲಿ, ಅಲ್ಲಿ ಆಕಾಶವಾಣಿ ಚಾಲು ಆತ ಬೇರೆ ಕಡೆ.
ಹಾ ಹಾ ಹಾ, ಹೊರಗಿನ ಟವರ್ ಜಾಗ ಆಯ್ತಾನ?
ಅದಕ್ಕಮ್ಮ ಹಾ ಹೊರಗಿನ ಟವರ.
ಹಾ, ಓಕೆ ಮಮ್ಮಿ.
ಹೇಂತಿಗೆ ಹೇಂತಿಗೆ ದೇವ್ರ ಅಂದಾರೋ ಇಲ್ಲೋ ಅಂತ ಕೇಳ್ಯಾರ ಗೌಡ್ರ.
ಹೌದು,
ಹೆಂಗ ದೇವ್ರ ಅಂದಾರ ಅಂದ್ರಪ್ಪ ತಮ್ಮ, ಇಲ್ಲಿ ಕುತ್ತಂತ ದೈವದವ್ರು ವಿಚಾರ ಮಾಡ್ಬೇಕಾದದ.
ಹಂಗ ಹಾ ಮಾಡ್ಬೇಕಲ್ಲ.
ಯಾವ ನನ್ನ ಸೈರ ಅಂತಕ್ಕಂತ ಹೆಣ್ಮಗಳ,
ಏನು ಸೈರ ಅಂತ ಹೆಣ್ಮಗಳ?
ಸೈರ ಅಂತಕ್ಕಂತ ಹೆಣ್ಣು ಮಗಳ ಗಂಡಿಗೆ ಏನಾಗಿರ್ತದ ಅಂದ್ರ ಕುಷ್ಠ ರೋಗ ಹತ್ತಿರ್ತತಮ್ಮ.
ಹೌದು,
ಕಿಮ್ಮ ರಗತ ಆಗಿ ಬಸಿತಿರ್ತದ.
ಹಾ ಹಾ,
ಇವತ್ತಂದ್ರ ಇವತ್ತ ಸಾಯವ, ನಾಳೆ ಅಂದ್ರ ಸಾಯುವಂತ ರೋಗ ಆಗಿರ್ತದ ಅವಾಗ.
ಹೌದ್,
ಆದ್ರೂ ಸಹಿತ ಏನ್ ಮಾಡ್ಯಾನ ಸೈರಾದೇವಿ ಗಂಡ ಅಂದ್ರ,
ಹಾ ಹಾ, ಏನ್ ಮಾಡ್ಯಾನು?
ಅದ ಓಣಿ ಒಳಗ ಅದ ಊರು ಒಳಗ ಇರುವಂತ ಒಬ್ಬ ಸುಂದರವಾದ ಸೂಳೆ ಹೆಣ್ಣು ಮಗಳ ಮ್ಯಾಗ ಮನಸ್ಸು ಮಾಡ್ತಾನತ್ತಮ್ಮ.
ಏನೋ ಮನಸ್ಸು ಮಾಡ್ತಾನ,
ಯಾರ ಮೇಲ?
ಸೋಳೆ ಮೇಲ ಮನಸ್ಸು ಮಾಡ್ತಾನ.
ಸುಂದರವಾದ ಒಬ್ಬ ವೇಷ ಹೆಣ್ಣು ಮಗಳ ಮ್ಯಾಗ ಮನಸ್ಸು ಮಾಡ್ತಾನ.
ಹೌದು,
ಮನಸ್ಸು ಮಾಡಿದ ಕಾಲಕ್ಕ ಸೈರಾದೇವಿಯನ್ನ ಕರೀತಾನ.
ಏನಂತ?
ಎಲೆ ಸೈರಾ ಹೊರಗ ಬಾ,
ಹೊರಗ ಬಾ.
ಹೊರಗ ಬಾ ಅಂದ ಕಾಲಕ್ಕ ನನ್ನವ್ವ ಹುಚ್ಚ ಇರ್ಲಿ, ಸುಂಬಳ ಬುರ್ಕ ಇರ್ಲಿ, ಕುಂಟ ಇರ್ಲಿ, ಕುಡ್ಡ ಇರ್ಲಿ, ಹಂಗ ಇರ್ಲಿ, ಗಂಡ ಹೇಳಿದ ಮಾತ ಕೇಂತ ಕೇಳಬೇಕ.
ಹಾ ಹಾ, ಕೇಳಬೇಕಲ್ಲ,
ಮಾಡ್ಕೊಂಡ ತಿನ್ಬೇಕ, ನಾವ್ ಕೇಳಾಕ ಬೇಕಲ್ಲ.
ಕೇಳಬೇಕ. ಕೇಳಿದ್ರ ಭಾಗ ಇಲ್ಲ, ಮತ್ತೆ ಏನ್ ಮಾಡಾಕೈತಿ?
ಕೇಳೋದಕ್ಕ ಮತ್ ನಿನ್ನ ಮಂಜು ಮಾಮ ವಾಂಡ ಕೈ ನೆಲಕ್ಕದಕ್ಕ ಕುರ್ಚಿಯರ ಇಟ್ಕೊಂಡ್ ಬಡಿಯಾವ ನನಗ.
ಹಾ ಹಾ. ಹೌದು.
ಹೈಟ್ ಕಡಿಮೆ ಐತಲ್ಲ ಮಾಮಂದ.
ಹಾ ಹಾ ಹೌದು.
ಹಾ, ಅದಕ್ಕಾಗಿ ಏನ್ ಮಾಡ್ತಾರಂದ್ರ ತಮ್ಮ, ಸೈರ ಅಂತಕ್ಕಂತ ದೇವಿ ಹೆಣ್ಮಗಳಿಗೆ ಗಂಡ ಹೇಳ್ತಾನ, ನಂದೊಂದು ಮಾತತಿ ಅದನ್ನ ನಡೆಸಿಕೊಡ್ತೀನಿ ಅಂತ ಕೇಳ್ತಾನ.
ಹಾ. ಏನ್ ಮಾಡ್ತಾರವ? ಹಾ. ಏನಂತ? ಹಾ ಹಾ.
ಏನಂತ ಕೇಳಿದಾಗ ಇದ ಊರ ಒಳಗಿರುವಂತ ಒಬ್ಬ ಸುಂದರವಾದ ವೇಷ ಸುಂದರವಾದ ಹೆಣ್ಣು ಮಗಳ ಮ್ಯಾಗ
ಏನತ್ತವ? ಹಾ ಹಾ.
ಮನಸ್ಸಾಗೈತಿ.
ಹೊಣಸಾಗೈತಿ.
ಹೆಂಗ ಮನಸ್ಸಾಗೈತಿ ಅಂದ್ರ ಅಕ್ಕಿ ಜೋಡ ಭೋಗ ಕೂಡ್ಬೇಕತ್ತ ಮನಸ್ಸಾಗೈತಿ, ಅಕ್ಕಿ ಜೋಡ ಮನ್ಕೋಬೇಕತ್ತ ಮನಸ್ಸಾಗೈತಿ.
ಹೌದ್ ಹೌದ್.
ನನ್ನ ಆಸೆ ಇಚ್ಛೆ ಮಾಡ್ತೀಯೋ ಏನಿಲ್ಲ ಅಂತೇಳಿ ಹೆಂಡತಿ ಗಂಡ ಕೇಳ್ಯಾನ.
ಗಂಡ ಕೇಳ್ಯಾನಲ್ರಿ.
ಕೇಳಿದಾಗ ಹೆಂಡತಿ ಅಂತಲ್ಲಿ ಗಂಡ ಬೇಡ್ಕೊಂಡ್ರೆ ಹೆಂಡತಿ ಆ ಜಾಗದಾಗ ಏನ ದೇವ್ರಾಳೋ ಏನ ದೇವಾಳೋ?
ಏನಾಯ್ತು? ಏನಾದ್ರು ಮಸ್ತ? ಹೌದ್ ಹೌದ್.
ಅವಾಗ ಸೈರ ಅಂತಕ್ಕಂಥ ಹೆಣ್ಣು ಮಗಳು ಹಿಂದು ನೋಡ್ಲಿಲ್ಲ, ಮುಂದೆ ನೋಡ್ಲಿಲ್ಲ, ಒಂದು ದಿನ ನೋಡ್ಲಿಲ್ಲ, ಎರಡು ದಿನ, ಮೂರು ದಿನಗಳ ಕಾಲ ಸೂಳೆ ಮನೆ ಅಂಗಳವನ್ನು ಸಾರಿಸಿ ರಂಗೋಲಿ ಹಾಕತೇಳ್ತಮ್ಮ.
ಹೌದು. ಹೌದೌದು. ಹೌದಲ್ರಿ, ಹಾಕ್ತೇವ್ರಿ.
ರಂಗೋಲಿ ಇದೆಲ್ಲಪ್ಪ ದೊಡ್ಡದನಿ ಎಲ್ಲಿದ್ ಬತ್ತಿದ ನೇತ್ ಒಂದೇ ಮಯಕ.
ಹೌದ್ ಜರ.
ಅದಕ್ಕಾಗಿ ತಮ್ಮ ಸೈರ ಏನ್ ಮಾಡ್ಲಿ, ಒಂದು ದಿನ ಹೊತ್ತು, ಎರಡು ದಿನ ಹೊತ್ತು, ಮೂರನೇ ದಿನಕ್ಕ ಸುಳ್ಳು ಹೆಣ್ಮಗಳ ಎದ್ದ ನೋಡ್ತಾಳ.
ಹೌದು. ಹೌದೌದು.
ಈ ಊರೊಳಗಿರುವಂತ ಪತಿವರ್ತ ಹೆಣ್ಮಗಳ ನನ್ನ ಮನೆ ಅಂಗಳವನ್ನು ಸಾರಿಸಲಕ್ಕ ಏನ ಕಾರಣ ಅಂತ ಕೇಳಿದಾಗ, ನನ್ನ ಗಂಡಗ ಕುಷ್ಠ ರೋಗ ಹತ್ಯದ, ಇಂದ ನಾಳೆ ಸಾಯುವಂಗಾಗ್ಯಾನೋ, ನಿನ್ನ ಜೋಡ ಬೋಗು ಕೂಡಬೇಕಂತ ಆಸೆಗೆತ್ತಿ ನನ್ನ ಗಂಡಗ ನಾ ಮಾತು ಕೊಟ್ಟು ಬಂದಿನವಾ, ನನ್ನ ಮಾತು ನೆರವೇರ್ಸತ್ತಿ ಹೇಳಿದ ಕಾಲಕ್ಕ ದೇವಿಗೆ ಸುಳ್ಳು ಹೆಣ್ಮಗಳು ಹೇಳ್ತಾಳ,
ಏನ್ ಹೇಳ್ತಾರು? ಹೌದ್ ಹೌದ್. ಹೌದ್ ಹೌದ್. ಏನ್ ಹೇಳ್ತಾರು? ಏನಂತ ಹೇಳ್ತಾರ್ರಿ?
ನನ್ನ ಮನೆಗೆ ದೊಡ್ಡ ದೊಡ್ಡ ಗೌಡ್ರು ಬರ್ತಾರ, ದೊಡ್ಡ ದೊಡ್ಡ ಹನುಮಂತರು ಬರ್ತಾರ, ದೊಡ್ಡ ದೊಡ್ಡ ಸಿರುವಂತರು ಬರ್ತಾರ, ಅವ್ರಿಗೆಲ್ಲ ನನ್ನ ಮನೆಗೆ ಇವತ್ತು ಬರಬೇಡ ಅಂತ ಹೇಳ್ತನು, ನಿನ್ನ ಗಂಡನ ಕರ್ಕೊಂಡ್ ನನ್ನ ಮನೆಗೆ ಬಾರವಾ, ಅವನ ಜೋಡ ನಾ ಭೋಗ ಕೊಡ್ತಾನಂದ ಕಾಲಕ್ಕ ನನ್ನವ ಸೈರಾದೇವಿ ನಕ್ಕೊತ್ತ ಮನೆಗೆ ಬಂದಾಳ.
ಹೌದ್ ಹೌದ್. ಹೌದ್ ಹೌದ್. ಹೌದ್ ಹೌದು. ಬಂದಾಳಲ್ರಿ.
ನನ್ನ ಗಂಡದು ನನಗೆ ಕೇಳ್ರೆ ಏನ್ ಮಾಡ್ತೀನಿ ಗೊತ್ತತನ?
ಅಲ್ಲಿ.
ಕಾರಾರಿ ಕಲ್ಲು ತಗೊಂತಲೇ ಹಾಕತೀನಿ ನಾ ಇರಾಕ ಅಲ್ಲಿ ಎಲ್ಲಾರ ಬ್ಯಾರೆ ಹೆಂತಿನ ಕೇಳ್ದಂದ್ರ ಬಾಳ ವಾಂಡನ.
ಹೌದ್ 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 ಹೌದು. ನೀವು ಯಾವ ಯಾರು ಮೊದ್ಲ?
ಆದ್ರ ಸೈರಾದೇವಿ ಹಂಗ ಮಾಡ್ಲಿಲ್ಲ. ಕುಷ್ಠ ಹೋಗಿ ಹತ್ತಿದಂತ ಗಂಡನ ಮನೆಗೆ ಬಂದು ತನ್ನ ಹೆಗಲ ಮ್ಯಾಗ ಹೊತ್ಕೊಂಡಾಳ.
ಹೌದ್ ಹೌದ್.
ಹೊತ್ಕೊಂಡ ಸಾಗಿ ಸುಳಿ ಮನೆಗೆ ನಡೆದಿರ್ತಾಳ ಗೌಡ.
ಹೌದ್ ಹೌದ್.
ನಡಿ ಕಾಲಕ್ಕೆ ಅದ ದಾರಿ ಒಳಗೆ ಯಾವ ನನ್ನ ಮಾಂಡವಮುನಿ ಋಷಿ ಅಂತಕ್ಕಂತ ತಪಾ ಮಾಡ್ತಿರ್ತಾನ.
ಸಭಾ ಮಾಡ್ತಿರ್ತಾನಲ್ರಿ.
ಮಾಂಡವಮುನಿ ಋಷಿ ಅಂತಕ್ಕಂಥ ತಪಾ ಮಾಡ್ತಾನೆ.
ಹೌದ್ ಹೌದ್.
ಆ ಋಷಿಗೆ ಸೈರಾದೇವಿ ಗಂಡನ ಕಾಲ ಬಡಿತಾವ.
ಮಂಡಗಾಲ ಬರ್ತದ.
ಹಾ, ಕಾಲ ಬಡ್ದ ಕಾಲಕ್ಕ ಮಾಂಡವಮುನಿ ಋಷಿ ಎತ್ತರಾಗಿ ಏನ ಶಾಪ ಕೊಡ್ತಾನ ಗೊತ್ತೇನ ತಮ್ಮ?
ಹೌದ್ ಹೌದ್. ಏನ ಕೊಡ್ತಾನ್ರಿ?
ನಿನ್ನ ಗಂಡನ ಕಾಲ್ ನನಗ ಬಡ್ದ ಒಂದ ಬಳಕ ಹೊತ್ತು ಏರ್ಗೊಟ್ಟ ನಿನ್ನ ಗಂಡ ಸಾಯ್ಲಿ, ನಿನ್ನ ಗಂಡನ ಮರ್ನಾಗಲತ್ತ ಶಾಪ ಕೊಟ್ಟಾನ.
ಶಾಪ ಕೊಟ್ಟನ, ಶಾಪ ಕೊಟ್ಟಾನ್.
ಯಾರ?
ಯಾರು?
ಮಾಂಡವಮುನಿ ಋಷಿ ಕೊಟ್ಟಾನ.
ಹೌದ್ ಹೌದ್.
ಶಾಪ ಕೊಟ್ಟ ಕಾಲಕ್ಕ ನನ್ನವ್ವ ಹೊತ್ತು ಏರ್ಗುಟ್ನ ನನ್ನ ಗಂಡ ಸಾಯ್ತಾನು, ನನ್ನ ಗಂಡನ ಮರ್ನಾಕತ್ತೇಳಿ ಹೆಣ್ಣಿನ ಕಳ್ಳ ಅದ ಗಂಡ ಆ ಸ್ಥಾನದಾಗಿಟ್ರ ಸತ್ರ ಸಾಯೋತಕ್ಕ ಇನ್ನೊಂದು ಮದುವೆ ಆಗಾಕ್ ಬರ್ತತ್ ಹೋಗೋ ನೀನ್ ಅಂತಿದ್ರ.
ಹೌದ್ ಹೌದ್. ಹೌದ್ ಹೌದ್.
ಆದ್ರ ನಮ್ಮವ್ವ ಒಂದ ದಿನ ಅಲ್ಲ, ಎರಡ ದಿನ ಅಲ್ಲ, ಮೂರು ದಿನಗಳ ಕಾಲ ಸೂರ್ಯ ಉದಯ ಆಗ್ಲಾರ್ದಂಗ ಸೂರ್ಯನ ತರಬೇಡ ಸೈರಾದೇವಿ.
ಏನ್ ಮಾಡ್ಯಾಳು? ಹೌದ್ ಹೌದ್.
ಅಲ್ಲಿ ನನ್ನವು ಹೆಚ್ಚಾಗ್ಯಾಳ, ದೇವ್ರು ಅಷ್ಟ ಆಗಿಲ್ಲ, ಅಲ್ಲಿ ನಿನ್ನ ಪಾಲಿಗೆ ಎಲ್ಲ ಆಗ್ಯಾಳ.
ನನ್ನ ಹೆಚ್ಚಾಗ. ಹೌದ್ ಹೌದು. ಹೌದ್ ಹೌದ್.
ಅದನ್ನ ಅರಿವಿಡ್ರಿ ಗುಣಸೂರ್ಯ.
ಗಣಸೂರ್ಯ.
ಅಲ್ಲಿ ಎಲ್ಲಾರು ಜೇರ್ಕತ್ತ ಸಾತ್ರ ಸಾಯವತ್ತಾಕ್ ಬಿಡು, ಕುಷ್ಠ ಹೋಗತೈತಿ ಅಂತ ಬಿಟ್ಟಿದ್ದ ಅಂದ್ರ ಹೊತ್ತೇರ್ಗುಟ್ನ ಸಾಹಿತ್ಯ ಸೂರ್ಯ ಉದಯ ಆಗುಟ್ನ.
ಹೌದು ಹೌದು, ಹೋಗಿದ್ದು ಮ್ಯಾಗ.
ನನ್ನ ನಾವು ಹಂಗ ಮಾಡ್ಲಿಲ್ಲ. ಗಂಡ ದೇವ್ರ ಸುಂಬಳ ಬುರ್ಕ ಇರ್ಲಿ, ಕುಡ್ಡ ಇರ್ಲಿ, ಕುಂಟ ಇರ್ಲಿ, ಅಂತಮ್ಮ ನನ್ನ ಗಂಡ ದೇವ್ರ ಅಂತ ಹೇಳ್ಕಿ ಮೂರು ದಿನಗಳ ಕಾಲ ಸೈರಾದೇವಿ ಸೂರ್ಯನ ತರಬೇಳೆ.
ಹೌದು ಹೌದು ಹೌದು
ಅಲ್ಲಿ ಪತಿ ಧರ್ಮ ನಮ್ಮದು ಹೆಚ್ಚಾಗ್ಯದ, ನಿಮ್ಮದು ಎತ್ತರಾಗಿ ಏನ್ ಹೆಚ್ಚಾಗ್ಯದ ನಿಮ್ಮ ಗಣಸುರ್ಯ?
ಹೌದು, ಹೆಚ್ಚಾಗ್ಯದ, ಎತ್ತರ ಆಗೈತಿ ನಿಮ್ದು.
ಅಡಪ್ ಹತ್ತಿದ ನಾಯಿ ತರಬಂಗಿಲ್ರು ನಿಮಗ. ಹಾದ್ ಹೋಗೋತನಾಗ ಹಚ್ಚಂದ್ರ
ಹೌದು
ಮುಂದಿನ ಸಂದಿಗೆ ಯಾ ಹೆಂಡತಿ ಸಂಬಂಧ ಏನ ತರಬೇರಿ, ಏನ ಪವಾಡ ಮಾಡ್ರಿ ಮುಂದಿನ ಸಂದಿಗೆ ಹೇಳ್ರಿ ನೋಡೋಣ.
ಹೌದು
ಏನ ಬ್ರಹ್ಮಾಂಡ ಕೇಳ್ರಿ.
ಹೌದು ಹೌದು
ಯಾವ ನನ್ನ ಮಹಾಲಕ್ಷ್ಮೀ ದೇವಿ ಅನುಗ್ರಹದಿಂದ ಹುಟ್ಟಿದಂತ ಬ್ರಹ್ಮಾಂಡ ಕೋರಮ ಪುರಾಣ ಗಲಗಲಿ ಅವರ ಬರೆದಂತ ಸೊಟ್ಟ ಪೇಜ್ ನಂಬರ್ ಹದಿನೆಂಟ.
ಹೌದು ಹೌದು ಹೌದು,
ನಿಮಗೆ ಸಂಶಯ ಇದ್ರೆ ನೀವು ಕೇಳಾಕ ರೆಡಿ, ನಾ ಕೊಡಾಕ ರೆಡಿ.
I am ತಯಾರ್.
ಹಾ, ನೀವು ಕೇಳಿದಂತ ಪ್ರಶ್ನೆ ಎಲ್ಲ ಕುಲ್ಲಾ ಬೆಳಗಾವಿ ಜಿಲ್ಲಾ ನಮ್ಮದು.
ಹೌದು, ಕೇಸ್ ಕುಲ್ಲ ಬೆಳಗಾವಿ ಜಿಲ್ಲಾ. ಹೌದು ಹೌದು ಹೌದು.
ಗಿಡ್ಡ ಸೈಕಲ್ ಹತ್ಯಾನ ಜಂಬಿಗೆ ಕಾಲೇಜ್ ಕನ್ನಡದಾನ.
ಗಿಟ್ಟ ಗಿಟ್ಟ ಸೈಕಲ್ ಹತ್ಯಾನ, ಜಂಪಿಗೆ ಕಾಲೇಜ್ ಕನ್ನಡದಾನ.
ಗಿಡ್ಡ ಸೈಕಲ್ ಹತ್ಯಾನ ಉಪ್ಪಿಟ್ಟು ಸಾಲಿಗೆ ನಡವೇನ.
ಗಿಟ್ಟ ಹಾಡಾಕ ಬಂದಾನ, ಕುತ್ಕೊಂಡ ತಾಳ ಬಡದಾನ.
ಗಂಟಿಯ ಹೊಡೆದ ಹೊಡಿತಾನ ನೋಡಿ ಮೋಗ
ಮುರಿತಾನ.
ಗಂಟಿ ಹೊಡೆದ ಹೊಡಿತಾನ ನಮ್ಮ ನೋಡಿ ಮೋಗ ಮುರಿತಾನ. ಹೆಣ್ಮಕ್ಳಿಗೆ ತಟ್ಟ ಹಾಸ್ಕೊಡ್ತೀರ ಅಂದ್ರ
ಎಂತ ಸೈಕಲ್ ಹತ್ಯಾನ, ಕನ್ನಡ ಸಾಲಿಗೆ ಹೊರಟಾನ.
ಅಲ್ಲಿ ಬಿಸಿಲು ಬಡಿ ಆಗ್ತೈತಿ, ತಟ್ಟ ಹಾಸ್ಕೊಡಬಾರಿ ಈ ಕಡೆ.
ಎಂತ ಸೈಕಲ್ ಹತ್ಯಾನ, ಕನ್ನಡ ಸಾಲಿಗೆ ಹೊರಟಾನ. ಗಂಟೆ ಹೊಡೆದ ಹೊಡೆತಾನ, ನನ್ನ ನೋಡಿ ಮೂಗ ಮುರಿತಾನ. ಗಂಟೆ ಹೊಡೆದ ಹೊಡೆತಾನ, ನನ್ನ ನೋಡಿ ಮೂಗ ಮುರಿತಾನ.
ನಿಮ್ಮ ಪಯತ್ತ ಅಂತ ಹಾರ್ಯಾಡ ಬ್ಯಾಡ ಮಾವ, ತಿಳುವತ್ತು ನಿನ್ನ ಸ್ವ
ಸೋಗ
ತಿಳಿಯಲಾರದೆ ಒದ್ರ್ಯಾಡ ಬ್ಯಾಡರಿ ಜಂಬಿಗೆ ಓರ.
ಆಗ
ಹಾಡಿ ಹೇಳೋವೆನ ನಿಮಗ ಕುತ್ತಗೊಂಡ ಕೇಳರಿ ನೀವೀಗ.
ಆಡಿ ಹೇಳುವ ನಾ ನಿಮಗ, ಕುಂತ ಕುಂತ ಕೇಳರಿ ಜನದಾಗ.
ಹಾಡಿ ಹೇಳತ್ತೇನ ನಾ ನಿಮಗ ಕುತ್ತಗೊಂಡ ಕೇಳರಿ ಸಬದಾಗ.
ಆಡಿ ಹೇಳುವ ನಾ ನಿಮಗ, ಕುಂತ ಕುಂತ ಕೇಳರಿ ಸಬದಾಗ.
ತಿಳಿದಷ್ಟ ಹೇಳ್ತೇನ ನಾ ನಿಮಗ, ತಪ್ಪಿದ್ರ ಮಾಫಿ ಮಾಡರಿ ನನಗ.
ಏ ಮಾಫಿ ಮಾಡರಿ ನನಗ.
ತಿಳಿದಷ್ಟ ಹೇಳ್ತೇನ ನಾ ನಿಮಗ, ಮಾಫಿ ಮಾಡರಿ ನನಗ.
ಬಂದಿ ಬಾರೋ ನೀ ಹುಡುಗ, ಸೋಳ ಮಾಡಬ್ಯಾಡ ಸೋಗ. ಬಂದಿ ಬಾರೋ ನೀ ಹುಡುಗ, ಸೋಳ ಮಾಡಬ್ಯಾಡ ಸೋಗ. ಮಂದ್ಯಾಗ ಬ್ಯಾಡ ಸೋಗ ಎಂದು ತಿಳದ ಜನನಗ, ಜನದಾಗ ಮಾಡಬ್ಯಾಡ ಸೋಗ ಎಂದು ತಿಳದ ಜನನಗ.
ಮಾಡಿಕೊಂಡ ಎಂಡತಿ ಮನಿಯಾಗ ಎದ್ದುರ ಸುಖ ಅತ್ತಿ ಮಾವ.
ಆಗ
ನಿನ್ನಿಂದ ಏ ಮಾಮನಿಂದ ಮಂಜು ನಿನ್ನಿಂದ ಸುಖ ಯಾರಿಗಾಗೈತಿ ಅಂತ ಹಾಡ್ಯಾಡಿ ಹೇಳೋಣ.
ನನಗ
ಮಡದಿಯ ಸಾರಥಿ ಇದ್ದಂಗ ಸಂಸಾರ ನಡಿಸ್ಯಾಳ ಚಂದಂಗ.
ಮಡದಿ ಸಾರಥಿ ಇದ್ದಂಗ ಸಂಸಾರ ನಡಿಸ್ಯಾಳ ಚಂದಂಗ.
ಮಡದಿಯ ಸಾರಥಿ ಇದ್ದಂಗ ಸಂಸಾರ ನಡಿಸ್ಯಾಳ ಚಂದಂಗ.
ಮಡದಿ ಸಾರಥಿ ಇದ್ದಂಗ ಸಂಸಾರ ನಡಿಸ್ಯಾಳ ಚಂದಂಗ.
ತೋಡಿ ಕೊಟ್ಟಾಡ ನನಗ ತಿಳಿಯಲಿ ಮಂದ್ಯಾಗ, ತೋಡಿ ಕೊಟ್ಟಾಡ ನನಗ ತಿಳಿಯಲಿ ಕೂಡಿದ ಸಬದಾಗ.
ಏ ಬಂದಿ ವಾರೋ ನೀ ಹುಡುಗ ಸುಳ್ಳ ಮಾಡಬ್ಯಾಡ ಸೋಗ, ಬಂದಿ ಬಂದಿ ವಾರೋ ನೀ ಹುಡುಗ ಸುಳ್ಳ ಮಾಡಬ್ಯಾಡ ಸೋಗ, ಮಂದ್ಯಾಗ ಮಾಡಬ್ಯಾಡ ಸೋಗ ಎಂದು ತಿಳದ ಜನನಗ, ಜನದಾಗ ಮಾಡಬ್ಯಾಡ ಸೋಗ ಎಂದು ತಿಳದ ಜನನಗ.
ಮಾಡಿಕೊಂಡ ಮಮ್ಮಿ ಮನಿಯಾಗ ಇದ್ರ ಸುಖ ಅತ್ತೆ ಮಾವ.
ವಾಗ
ನಿನ್ನೆಂಬ ಯಾರಿಗೆ ಸುಖ ಆಗ್ಯದ ಅಪ್ ಹಾಡ್ಯಾಡಿ ಹೇಳೋ ನನಗ.
ನನಗ
ಮಡದಿಯ ಸಾರಥಿ ಇದ್ದಂಗ ಸಂಸಾರ ನಡಿಸ್ಯಾಳ ಚಂದಂಗ.
ಮರ್ದಿ ಮರ್ದಿ ಸಾರಥಿ ಇದ್ದಂಗ ಸಂಸಾರ ಸಂಸಾರ ನಡಿಸ್ಯಾಳ ಚಂದಂಗ.
ಮಡದಿಯ ಸಾರಥಿ ಇದ್ದಂಗ ಸಂಸಾರ ನಡಿಸ್ಯಾಳ ಚಂದಂಗ.
ಮಡದಿ ಸಾರಥಿ ಇದ್ದಂಗ ಸಂಸಾರ ನಡಿಸ್ಯಾಳ ಚಂದಂಗ.
ತೋಡಿ ಕೊಟ್ಟಾಡ ನನಗ ತಿಳಿಬೇಕ ಜಂಬಿಗೆ ಊರ.
ಊರಾಗ
ತೋಡಿ ಕೊಟ್ಟಾಡ ನನಗ ತಿಳಿಯಲಿ ಜಂಬಿಗೆ ಓರ. ಗಿಡಗಿಡ್ತಾ ಗಿಡಗಿಡ್ತಾ ಗಿಡಗಿಡ್ತಾ
ಬಂದೆ ಬಾರೋ ನೀ ಹುಡುಗ ಸುಳ್ಳ ಮಾಡಬ್ಯಾಡ ಸೋಗ, ಬಂದೆ ಬಾರೋ ನೀ ಹುಡುಗ ಸುಳ್ಳ ಮಾಡಬ್ಯಾಡ ಸೋಗ, ಮಂದ್ಯಾಗ ಮಾಡಬ್ಯಾಡ ಸೋಗ ಎಂದು ತಿಳದ ಜನನಗ, ಜನದಾಗ ಮಾಡಬ್ಯಾಡ್ರಿ ಸೋಗ ನಿಮ್ಮದು ತಿಳದೈತೆ ನನಗ.
ತಮ್ಮ ಇನ್ನೊಂದು ಮಾತ ಹೆಂಗ ಮಾತಂದ್ರ ನಮಗ್ ತಿಳಿದ ಪ್ರಕಾರ ನಾವೇನ್ ಮಾರ್ಗ ಹಾಡಿದವ್ರಲ್ಲ, ಏನೋ ನಾವು ಬರೀ ಹೆಣ್ಣ ಗಂಡ ಹಾಡ್ಕಿದವ್ರ.
ಮತ್ತೇನ್ರಿ? ಹಾ
ಈಗ ಒಂದು ಮೂರು ವರ್ಷ ಆಗಿರ್ಬೇಕು ಹಾಡಾಕತ್ತಿ.
ಹೌದು.
ಹಾಲು ಹೆಂಗ ಬಂದವ ಇನ್ನೊಂದು ಮಾತು ಕೇಳ್ರಿ. ಆಗಲೇ ಒಂದು ಮಾತು ಉದಾಹರಣೆ ಹೇಳಿದ ಆತು ಋಷಿ ಅನಸೂಯದೇವಿದ.
ಓಕೆ.
ಇನ್ನೊಂದು ಮಾತು ಹೆಂಗದ ಅಂದ್ರ ಯಾವ ನನ್ನ ಚಿಂಚಲಿ ಮಾಯವ್ ರಾಯಬಾಗ ತಾಲೂಕು ಬಗ್ಗೆ ಚಿಂಚಲಿ ಊರಾಗ ನೆನೆಸಿದಂತ ಚಿಂಚಲಿ ಮಾಯವ ಏನ್ ಮಾಡ್ಯಾಳ ಅಂದ್ರ ವಿಷ್ಣುನ ಮಾಯದಿಂದ ಬಂದ ಮಾಯಕನ ಅವತಾರ ತೊಟ್ಟ ಎದಿ ಹಾಲು ಯಾರಿಗೆ ಕುಡ್ಸ್ಯಾಳ್ರಿ ಗುರುಗಳ?
ಹೆಂಗ? ಹಾ ಮಾಯಕ್ಕ ಏನ್ ಮಾಡ್ಯಾಳು? ಯಾರಿಗೆ ಕುಡಿಸಿಡ್ರಿ?
ಈ ಕಡೆ ಮಂದಿ ಬಾಳ ಮಾರ್ಗ ಕೇಳ್ತೀರಿ, ಯಾರಿಗೆ ಕುಡ್ಸ್ಯಾಳ್ರಿ ಮಾಯವ ಎದಿ ಹಾಲ?
ಹಾ ಪಾಪ ನೀವು ಹೇಳ್ರಲ್ಲ ಮತ್ತ ಅವ್ರ ಅವ್ರ
ಏ ಗೊತ್ತತಿ ಅಜ್ಜಗಳಿಗೆ.
ಅವ್ರು ಕೇಳಿಲ್ಲ ನಿಮ್ಮನ್ನ.
ಮಾಯಕ್ಕ ಹಾಲು ಕುಡ್ಸ್ಯಾಳ್ರಿ ಯಾರಿಗೆ?
ಹಾ
ಮಾಯಕ್ಕಿದ್ದಕ್ಕೆ ಎದಿ ಹಾಲ ಯಾರಿಗ ಕುಡ್ಸ್ಯಾಳ ಅಂದ್ರ ಬೀರ ದೇವ್ರಿಗೆ ಹಾಲು ಕುಡ್ಸ್ಯಾಳ, ಎದಿ ಹಾಲು ಉಣಸ್ಯಾಳ.
ಹಾ ಹಾ ಹೌದು.
ಯಾಕಂದ್ರ ಮಾಯವಂತಕ್ಕಂತ ಏನಾಗ್ಯಾಳ, ಈ ವಿಷ್ಣುನ ಮಾಯದಿಂದ ಹುಟ್ಟಿದಕ್ಕಾಗಿ ಮಾಯವಂತ ಹೆಸರು ಬಂದದ.
ಹಾ ಹೌದು.
ಆಕೆ ಎದಿ ಹಾಲು ಕುಡ್ಸ್ಯಾಳ.
ಹಾ ಹಾ
ಏನ ಮಾಯಗೂ ನಿಮ್ ಪಪ್ಪ ಹಾಲು ಕೊಡಾಕ್ ಹೋಗಿದ, ಕುಡ್ಸ ಮಾಯಕ್ಕ ಅಂತ ಹೇಳಿ
ಆಕೈತಿ.
ಅಂತ. ಈಗ ಸದ್ಯ ಕಳಿ ಹಾಲು ಕಲ್ಲು ಒಗಿತಿರ್, ಕಳಿ ಗಿಡಕ್ ಹಾಲು ಬರ್ತಾವ.
ಹಾ
ಅಲ್ಲಿ ನಮ್ಮ ಮಾಮನ ಕೊಟ್ಟಿದ್ದ ಹಾಲ. ಇನ್ನು ಎಂಕಿ ಗಿಡಕ್ಕೆ ಹಾಲು ಬರ್ತಾವ, ಅಲ್ಲಿ ಹ್ಮ್ ಪಪ್ಪನ ಕೊಟ್ಟಿದ್ದ.
ಹಾ ಮತ್ತ ಹತ್ತಿ ಹುಡುಗ ಬರ್ತಾವಲ್ಲ ಹಾಲ.
ಅದಕ್ಕ ತಮ್ಮ ಯಾಕಂದ್ರ ಎದಿ ಹಾಲು ಬರ್ಬೇಕಾದ್ರೆ ಏನಾಗ್ಯದತ್ತವ ಅಂದ್ರ ಮೂಲದೊಳಗ ಎದಿ ಹಾಲ ನನ್ನ ತವ್ರ ಮನೆಯಾಗ ಯಾವಾಗ ಹನ್ನೆರಡನೇ ವರ್ಷಕ್ಕ ದೊಡ್ಡಕ್ಕಾಗೇನಿಲ್ಲ, ಅವಾಗ ನನಗೇನಾಗ್ಯದ ಋತುಮತಿ ಆಗಿನ ನನ್ನ ತವ್ರ ಮನಿ ಒಳಗ.
ಹಾ ಹೆಂಗ? ಏನಾಗೈತೆ? ಹಾ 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 ಹೌದವ್ವ.
ನೋಡು ನೀ ಈಗ ತಂದ ಒಂದ್ ಒಟ್ಟೆ ಏನೋ ಬೇಡ, ಗಂಡ ಹಾಡೋ ಹುಡುಗನ ಏನ ಕೇಳ್ತಾನಂದ್ರ ಒಟ್ಟ ದೊಡ್ಡಕ್ಕೆ ಆಗ್ಲಾರ್ದಂಗ ಒಂದು ಸುಗಡೆ ಹೆಣ್ಣ ತಂದ ನಿನಗ ಬಾಳೆ ಮಾಡಕ್ ಕೊಡ್ತು ನೋಡು, ಎದೆ ಹಾಲ ಬರಸು ನೋಡು, ಮಕ್ಕಳ ಮಾಡು ನೋಡು, ಪವರ್ ಇತ್ತಂದ್ರ ನಿಂದ.
ಹಾ ಏನ್ ಕೇಳಕ್ ಮಾಡ್ರಿ? ಮಾಡ್ ನೋಡ್ ತಿಳಿತೈತಿ.
ನನ್ನ ಮನಿ ಒಳಗೆ ಯಾವಾಗ ನನಗ ಋತುಮತಿಯಾಗಿ ಹನ್ನೆರಡನೇ ತಿಂಗಳಕ್ ನಾ ದೊಡ್ಡಕ್ಕೆ ಆಗಿ ನಿನ್ನ ಮನೆಗೆ ಬಂದನ ನೋಡು, ಅವಾಗ ನಿನ್ನಪ್ಪ ಅಷ್ಟ ನನ್ನ ಗಂಡಾಗಿದಿ.
ಹಾ ಹಾ ಹೌದು.
ಗಂಡ ಆದ್ರೂ ಸಹಿತ ಏನಾಗಿದೆ ತಮ್ಮ ಅಂದ್ರ ಒಂಬತ್ತು ತಿಂಗಳು ಒಂಬತ್ತು ದಿನ ತಗೊಂಡು ಹಡಿಯುವಂತ ಶಕ್ತಿ ನನ್ನಲ್ಲೈತಿ, ನಿನಗಿಲ್ಲ.
ಹಾ ಎಲ್ಲ ಇಲ್ಲ
ಅತ್ರೊಳಗು ನಿಮ್ಮ ಒಬ್ಬ ಹಾಡ್ದಾನ,
ಒಂದ್ ಹತ್ತು ಕೆಜಿ ಕಲ್ ಕಡ್ದವ್ರ ಗೊತ್ತಾಗೈತಿ ನಿಮಗ.
ಕಲ್ಲು ಬೇಡ, ಅದ್ರಾಗು ಇರೋ ಬಾಬು ಗಣಸ ಹಾಡ್ದಾನ.
ಹಾ ಹಡ್ದನ್ಲ
ಹೇಳೇನ್ ಬ್ಯಾಡ ದೈದವ್ರ,
ಹೇಳ್ಬಿಡ್ಲ, ಅದ್ಯಾಕ ಮುಚ್ಚಿಡ್ತಿ?
ಗೋಣಾಟ ಹಾಕ್ಬೇಡ್ರಿ, ಜೋರ್ಲಿ ಹೇಳ್ರಿ ಹೇಳ್ರತ್ತ.
ಹಾ ಹೇಳ ಅಂದ್ರ ಅವ್ರ ನಾನು ಹೆಂಗ?
ಹೆಂಗಂದ್ರತ್ತಮ್ಮ, ಗಂಡ ಗಂಡ ಅಂತ ಹೇಳಿ ನೋರಿಗೆ ಗಂಟು ಬಿದ್ದಾರ್ಲ ಇವ್ರ, ಗೆಣಸಿನಕಾಯಿ ತೊಂಡಿನಂತವ್ರ
ಹಾ ಹಾ ಹೌದು ಹೌದು.
ನಗಬೇಡ್ರಿ.
ಹಾ ಇಲ್ಲ ನಗು ಹಂಗ ಹೇಳ್ತಿರ ಮಾತಾಡ ನೀನು.
ಅದಕ್ಕಾಗಿ ಯಾವ ನನ್ನ ಯವನೇಶ ರಾಜ ಅಂತಕ್ಕಂಥವ, ಯವನಾಸ್ ರಾಜ ಅಂತಕ್ಕಂಥವಾಗ ಒಂದು ಮದುವೆ ಮಾಡ್ರಿ ಮಕ್ಕಳಾಗಂಗಿಲ್ಲ, ಮತ್ತೊಂದು ಮದುವೆ ಮಾಡ್ರಿ ಎರಡು ಮಂದಿ ಹೆಂಡ್ರಾದ್ರು ಮಕ್ಕಳಾಗಲಿಲ್ಲ ಯಾರಿಗೆ?
ಹಾ ಹಾ ಹೌದೌದು. ಎರಡನೇದ.
ಯವನಾಸ್ ರಾಜ ಮಕ್ಕಳಾಗ್ಲಿಲ್ಲ.
ಹಾ, ಮತ್ತೆ ಹೆಂಗ ಒಂದ? ಹಾ ಹಾ
ಮಕ್ಕಳಾಗ್ಲಾರಕ ಇವಂಗ ಯವನಾಸ್ ರಾಜನ್ ಸಾಕಷ್ಟು ಬೆಳ್ಳಿ ಬಂಗಾರ ರಗಡ ಆಸ್ತಿ
ರಗಡ ರಗಡ ಆಸ್ತಿ ಬಿಡ ಒಂದೇನ.
ದೀಪ ದಿಕ್ಕಿಲ್ಲದ ಏನ್ ತಗೊಂಡ್ ಏನ್ ಮಾಡ್ದ?
ಏನು ಗತ್ತಿ ಅದ್ನೇನ್ ಮಾಡ್ತಿ?
ಮಾಡಿದ ಕಾಲಕ್ಕೆ ಯಾವ ನನ್ನ ಕಾಡಿನೊಳಗೊದ್ದು ಋಷಿ ಅಂತೇಳಿ ಹೊಕ್ಕನ.
ಹಾ ಹಾ
ಏನಂತ ಹೊಕ್ಕನ ಅಂದ್ರ ತಮ್ಮ, ಒಬ್ಬರನ್ನ ಬಿಟ್ಟು ಇಬ್ಬರು ಮಂದಿನ ಮದುವೆ ಆದ್ರೂ ನನಗ ಮಕ್ಕಳಾಗಿಲ್ಲ, ಏನ ಶಾಪ ಐತು ನನಗ್ ಗೊತ್ತಿಲ್ಲ, ಹಂಗಾರ ಮಾಡಿ ನನಗ ಮಕ್ಕಳಾಗುವಂಗ ಕರುಣಿಸು ಅಂದ ಕಾಲಕ್ಕ ಋಷಿಗಳ ಮಹಾಧ್ಯಾನಿಗಳ ಮಹಾ ತಪಸ್ವಿಗಳ ಒಂದ್ ಬಿಂದಿಗೆ ನೀರಿಗೆ ಮಂತ್ರ ಹಾಕ್ತಾರ ಗೌಡ.
ಏನಂತ ಕಣವ? ಹಾ ಹೌದು. ಏನ್ ಮಾಡಿದಿರಿಪ್ಪ? ಹಾ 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 ಗೌಡ ತಿಳ್ಕೊಂಡೆ ಅದನ್ನ.
ನೀರ್ ಹಾಕಿ ಈ ನೀರ್ ಹೋದ ನಿಮ್ ಹೆಂಡ್ರಿಗೆ ಕುಡಿಸ್ರಿ, ನಿಮ್ ಹೆಂಡ್ರಿಗೆ ಮಕ್ಕಳಾಕ ಒಂದ್ ಕಾಲಕ್ಕ ರಾಜ ಇದ್ದಾವ ಕಾಡಿನ್ಯಾಗ ದನವಾಗಿ ದನವಾಗಿ ಬಂದು ಮಲ್ಕೊಂಡ ಸೊಟ್ಟಾನ ಸರ್ವಸ್ನ್ಯಾಗ
ಹಾ ಹಾ ಹೌದು. ಎಲ್ಲಿ ಗಿಡದ ನ್ಯಾಳಿಗೆ ಬೀಳ್ತಾನ
ಮನ್ಕೊಂಡ ಅಲ್ಲಿ ನೆಳ್ಳು ರಾತ್ರಿಯಾಗ.
ರಾತ್ರಿ ಅನ್ನದ ನಾ ಹಗಲಿ ಒಣ್ಣೆ.
ಹಾ ಮಲ್ಕೊಂಡ ಕಾಲಕ್ಕ ಏನಾಗ್ಯದತ್ತಮ್ಮ ಅಂದ್ರ ಮಂತ್ರ ಹಾಕಿದ ನೀರ್ ಕಬರ್ ಇಲ್ಲದ ಮಂತ್ರ ನೀರ ತಾನ ಕುಡ್ದಾನ.
ಹಾ ಏನಾಗಿತ್ತು? ಹಾ ಹಾ ಹೌಲ್ಲ.
ಯಾರ? ಯವನಾಸ್ ರಾಜ ತಾನ ಕುಡ್ದಾನೆ.
ಹಾ ಹೌದು.
ಒಂಬತ್ತು ತಿಂಗಳಾಗ್ಯಾವ, ಒಂಬತ್ತು ದಿನ ತಗೊಂಡನ ಬಸರಾಗ್ಯಾನ.
ಹಾ
ಬಲಿಕಿನ ಬರಿಕಿ ಹರಿದ ಗಂಡು ಕುಶನ ತೆಗದಾರ.
ಹೌದ. ಹಾ
ಇನ್ನಾದ್ರೂ ಗಂಡಸರಿಗೆ ಬಲಿಕಿನ ಸೈಡ್ ಒಂದ್ ಎಲ್ಲೋ ಕಡಿಮೆ ಐತಿ,
ಈಗ ಅವ್ರು ನೋಡ್ಕೊಂಡು ನಾವು ಎಲ್ಲ ಕಡಿಮೆ ಐತಿನ
ಬೇಕಾರ ಹೋಗಿ ಸ್ಕ್ಯಾನಿಂಗ್ ಮಾಡ್ಕೊಂಡು ನೋಡಿ ಬರ್ರಿ. ಇನ್ನಾದ್ರೂ ಸಹಿತ ಗಂಡಸರಿಗೆ ಬಲಿಕಿನ ಬರಿಕೆ ಆಗ ಒಂದಿಟ್ಟು ಎಲ್ಲೋ ಕಡಿಮೆ ಐತಿ.
ಈಗ ಬೇಗ ಚಾಕ್ ಮಾಡ್ಕೊ.
ಹೌ ಗಣಸರ್ ಹಾಡ್ದಿರಿ, ಇದ್ರ ನಂದು ಅಡ್ಡಿ ಏನಿಲ್ಲ, ಇದಕ್ ನನ್ ತಕರಾರು ಏನಿಲ್ಲ.
ಹಾ ಹೌದು. ಹಾ ಏನೂ ಅಲ್ರಿ.
ಒಟ್ಟ ನಾ ಒಂದ ಪ್ರಶ್ನೆ ಕೇಳ್ತನ,
ಹೌದ್ರಿ, ಮತ್ತೇನ್ರಿ?
ಹೆಣ್ಮಕ್ಳ ಹಡಿಬೇಕಾರ ಗರ್ಭ ಚೀಲ ಇರ್ತತಿ, ಗಂಡ ಹೆಂಡ್ರ ಕೂಡಿದಾಗ ಮಕ್ಕಳಾಕಾವು.
ಹಾ
ಗಂಡಿನಲ್ಲಿ ಇರುವಂತ ಅಂಶ ಹೆಣ್ಣಿನಲ್ಲಿ ಹೋದಾಗ ಅದ ಗಂಡ ತಯಾರಾಗಿ ಅಂಡಿನಿಂದ ಏನಾಕ್ಕದ ಮಕ್ಕಳಾಕಾವ.
ಹೌದ. ಹಾ
ಗಣಸೂರ್ ನೀವು ಹಡಿಬೇಕಾರ ನಿಮ್ಗ ಪಿಶುವೆ ಯಾವ ಕೊಟ್ಟಾನು?
ಹಾ
ಪಿಶುವೆ ಅನ್ನತ್ ನೀವು ಶಾಂತಿಗೆ ಹೋಗ್ಕಿರಿ, ಅದನ್ನ ಮಾಡ್ರಿ ಮೊದಲು ಶಾಂತಿಗೆ ಹೋಗೋದು.
ಅದಲ್ಲ.
ಗರ್ಭ ಚೀಲ ಅಂತಕ್ಕಂಥ ಹೆಣ್ಣು ಮಕ್ಕಳಲ್ಲಿ ಎಷ್ಟದ, ಹೆಣ್ಣು ಮಕ್ಕಳಿಗೆ ಕೊಟ್ಟಾನ, ಗಂಡು ಮಕ್ಕಳಿಗೆ ಎಲ್ಲಿದ್ ಬತ್ತು, ನೀವು ಹೆಂಗ್ ಹಾಡದ್ರ ಅನ್ನೋದು ಮುಂದಿನ ಸಂದಿಗೆ ಹೇಳ್ರಿ.
ಹೌದು. ನೀವ್ಯಾಂಗ ಬಸರಾದ್ರಿ?
ಇವನ ಕೇಳುವಂತ ಮೂರು ಸಂಧಿ ಮೂರು ಪ್ರಶ್ನೆ ಉಳ್ದಾವ, ಬಾಳ ಕೇಳೋ ಅವಶ್ಯಕತೆ ಇಲ್ಲ.
ಹಾ ಓಕೆ.
ಒಟ್ಟ ನಾವು ಹಾಡಾಕತ್ತಿ ಮೂವತ್ತೆರಡು ನಿಮಿಷ ಆತು, ಇನ್ನೊಂದ್ ಎರಡು ನಿಮಿಷ ಪಾಳೆ ಕೊಡೋನು, ದೈವಕ್ಕೆ ವಜನ ಆಗೋದು ಬೇಡ.
ಒಟ್ಟ ಒಟ್ಟ ಆಗ್ಬೇಡವ, ಎನಕ ತಕ ಇಲ್ಲಿ ಒಟ್ಟ ಆಗ್ಬೇಕು ಹೋಗ್ಬಾರ್ದು ನೀ.
ಹೆಂಗ? ಹಾ
ಹಾ, ನೀವೊಂದ್ ಚಾಲೋ ಏನು
ಬಳದೋರದಿಂದ ಬಂದಿದೆ ಹುಡ್ಡಗ ಹತ್ಯತೇನ
ನನಗ
ನನ್ನ ಅಡಿಗೆ ತೋಡಿ ಕೊಟ್ಟ ನೀ ಪರಾಗಿ
ಹೋಗ
ನಿಂದು ತಿಳಿದೈತಿ ನನಗ ಹೆಚ್ಚಿನ ಮಡದಿಯ ಮಣಿಯಾಗ.
ನಿಂದು ತಿಳಿದತಿ ಹೋಗ ನನಗ ಹೆಚ್ಚಿನ ಮಡದಿ ಮನಿಯಾಗ.
ಹೌದೌದ. ನಿಂದು ತಿಳಿದೈತಿ ನನಗ ಹೆಚ್ಚಿನ ಹೆಂಡತಿ ಮಣಿಯಾಗ.
ನಿಂದು ತಿಳಿದತಿ ಹೋಗ ನನಗ ಹೆಚ್ಚಿನ ಹೆಂಡತಿ ಮನಿಯಾಗ.
ಆಟ ಬರ್ಬ್ಯಾಡೋ ನನಗ ತಿಡ್ಡ ತೆಗಿತೇವನ.
ಏ ತೆಗಿತೇನ ನಾ ನಿಮಗ.
ಆಟ ಬರ್ಬ್ಯಾಡೋ ನನಗ ತಿಡ್ಡ ತೆಗಿಯತೇನ ನಿಮಗ.
ಬಂದಿ ಬಾರೋ ನೀ ಹುಡುಗ ಸೋ ಮಾಡಬ್ಯಾಡ ಸೋಗ. ಬಂದಿ ಬಾರೋ ನೀ ಹುಡುಗ ಸೋ ಮಾಡಬ್ಯಾಡ ಸೋಗ. ಮಂತ್ಯಾಗ ಮಾಡಬ್ಯಾಡ ಸೋಗ. ನಿಂದು ತಿಳದತೆ ನನಗ ಜನದಾಗ ಮಾಡಬ್ಯಾಡ್ರ ಸೋಗ. ನಿಮ್ಮದು ತಿಳದತೆ ನನಗ.
ಬಾದೂರದಿಂದ ಬಂದಾದಿ ಮಾವ ಹತ್ತೆತ್ತೀನ
ನನಗ
ನನ್ನ ಅಡಿಗೆಯ ತೋಡಿ ಕೊಟ್ಟ ನೀ ಪರಾಗಿ ಹೋಗ.
ಹೋಗ.
ನಿಂದು ತಿಳಿದೈತಿ ನನಗ ಹೆಚ್ಚಿನ ಮಡದಿಯ ಮಣಿಯಾಗ.
ನಿಂದು ತಿಳಿದತ್ತಿ ಹೋಗ ನನಗ ಹೆಚ್ಚಿನ ಅವ್ವ ಮನಿಯಾಗ.
ನಿಂದು ತಿಳಿದೈತಿ ನನಗ ಹೆಚ್ಚಿನ ಮಡದಿ ಮಣಿಯಾಗ.
ಯಾರ್ಸ ನಿಂದು ತಿಳಿದತ್ತಿ ಹೋಗ ನನಗ ಹೆಚ್ಚಿನ ಅವ್ವ ಮನಿಯಾಗ.
ಆಟ ಬರ್ಬ್ಯಾಡ ಬರ್ಬ್ಯಾಡ ಏ ಬರ್ಬ್ಯಾಡ ನೀ ನನಗ ತಿಡ್ಡ ತೆಗಿತೇನ ನಾನೇ.
ಏ ನಾ ನಿಮಗ.
ಆಟ ಬರ್ಬ್ಯಾಡೋ ನನಗ ತಿಡ್ಡ ತೆಗಿಯತೇನ ನಿಮಗ.
ಒಂದೇ ಬಾರೋ ನೀ ಹುಡುಗ ನಿಂದು ತಿಳಿಯಲಿ ಜನದಾಗ. ನಿಂದು ಹೊಂಟಾದಿ ಬಾನೀಗ ನಿಂದು ತಿಳಿಯಲಿ ಜನದಾಗ. ಮಂದ್ಯಾಗ ಮಾಡಬ್ಯಾಡ ಸೋಗ. ನಿಂದು ತಿಳದ ನನಗ ಮಂದ್ಯಾಗ ಮಾಡಬ್ಯಾಡ ಸೋಗ. ನಿಂದು ತಿಳದ ನನಗ.
ದೇಶದೊಳಗ ನನ್ನ ಕಾಸ ನಿಡ್ಗುಂದಿ ಊರ ಜೈರ ಜಗದಾಗ ಏರೇಣುಕಾದೇವಿ ಬಂದ ನಿನದ ಕೇಳತಮ್ಮ ಎಂಬ ಜಾಗದಾಗ ಪೂಜಾ ಆಡ್ಯಾಳ ಸಭದಾಗ ದೇವಿಯ ವರವೈತಿ ನಮಗ.
ಪೂಜಾ ಹಾಡ್ಯಾಳ ಸಬದಾಗ ದೇವಿ ವರವಾಗ್ಯಾಳ ನಮಗ.
ಪೂಜಾ ಆಡ್ಯಾಳ ಸಭದಾಗ ದೇವಿಯ ವರವೈತಿ ನಮಗ.
ಪೂಜಾ ಪೂಜಾ ಹಾಡ್ಯಾಳ ಸಬದಾಗ ದೇವಿ ವರವಾಗ್ಯಾಳ ನನಗ.
ಕವಿ ಬರದನ ಹಿಂಗ ಮಿರ್ಗ ಮಳೆಯ ಸುರದಂಗ.
ಹಾ.
ಮಲ್ಲನ ಕವಿಯ ವರದನ ಹಿಂಗ ಮಿರ್ಗ ಮಳೆಯ ಸುರದಂಗ.
ಬಂದೆ ಬಾರೋ ನೀ ಹುಡುಗ, ಮಾಡಬ್ಯಾಡ ಸೋಗ. ಬಂದೆ ಬಂದೆ ಬಾರೋ ನೀ ಹುಡುಗ, ಮಾಡಬ್ಯಾಡ ಸೋಗ. ಮಂದ್ಯಾಗ ಮಾಡಬ್ಯಾಡ ಸೋಗ, ನಿಂದು ತಿಳದ ನನಗ. ಜನದಾಗ ಮಾಡಬ್ಯಾಡ್ರಿ ಸೋಗ, ನಿಂದು ತಿಳದ ನನಗ.
ಗಿಡ್ಡ ಸೈಕಲ್ ಹತ್ಯಾನ, ಹೈಸ್ಕೂಲ್ ಸಾಲಿಗೆ ನಡೆದಾನ.
ಗಿಡ್ಡ ಗಿಡ್ಡ ಸೈಕಲ್ ಹತ್ತಾನ, ಹೈಸ್ಕೂಲ ಸಾಲಿಗೆ ಹೊರಟಾನ.
ಸರದ ನಿಂದ್ರ ಹಾದ್ಯಾಂದ ಸೈಕಲ್ ಇರ್ತದ ಮೈ ಮ್ಯಾಲ.
ಸರದ ನಿಲ್ಲೋ ಹದಗೆಂದ ಸೈಕಲ ಏರಿತ್ತ ಮೈ ಮ್ಯಾಲ.
ಪಕ್ಕ ಓಡ ಜಂಬಿಗೆ ಊರಾಗ ಹೊಕ್ಕ ನಿಂತಿದೆ ಗಗರ್ಯಾಗ.
ಏ ಅರ್ಧ ಆಗ
ಪಕ್ಕ ಜಂಬಿಗೆ ಊರಾಗ ಹೊಕ್ ನಿಂತಿ ಗಗರ್ಯಾಗ.
ಬಂದಿ ಬಾರೋ ನೀ ಹುಡುಗ, ಮಾಡಬ್ಯಾಡ ಸೋಗ. ಬಂದಿ ಬಾರೋ ನೀ ಹುಡುಗ, ಮಾಡಬ್ಯಾಡ ಸೋಗ. ಮಂದ್ಯಾಗ ಮಾಡಬ್ಯಾಡ ಸೋಗ, ಎಂದು ತಿಳದ ನನಗ. ಜನದಾಗ ಮಾಡಬ್ಯಾಡ ಸೋಗ, ನಿಮದು ತಿಳದತಿ ನನಗ, ನಿಮದು ತಿಳದತಿ ನನಗ.
ಆನೆಗಳು.